ಆತ್ಮೀಯರೇ, ಈ ದಿನ ಮೇ 1 ಕಾರ್ಮಿಕರ ದಿನಾಚರಣೆ. ವಿಶ್ವದಾದ್ಯಂತ ಈ ದಿನ ಕಾರ್ಮಿಕರಿಗೆ ವೇತನ ಸಹಿತವಾದಂಥ ರಜೆ ಇರ್ತದೆ. ಆದರೆ ಗೋವಿಂದರಾಜನಗರ ಕ್ಷೇತ್ರದ ಮಾರೇನಹಳ್ಳಿ ವಾರ್ಡ್ ನಂಬರ್ 125ರಲ್ಲಿ ಉದಯ ಸ್ಕೂಲ್ನ ಈ 18ನೇ ಮುಖ್ಯ ರಸ್ತೆಯಲ್ಲಿ ನೋಡಿ, ಹೊರರಾಜ್ಯದ ಗುತ್ತಿಗೆ ಕಾರ್ಮಿಕರನ್ನ ಕರ್ಕೊಂಡು ಬಂದು ವಿದ್ಯುತ್ ಕೇಬಲ್ ಅಳವಡಿಸುವ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ದಿಗ್ವಿಜಯ ಭಾರತ ಪಕ್ಷದ ಕಾರ್ಮಿಕ ಘಟಕದ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಮಾಗಿ ಉಮೇಶ್ ಗೌಡರವರು ವಿರೋಧಿಸಿ ಪ್ರತಿಭಟಿಸಿರುತ್ತಾರೆ. ನಂತರ 112 ಪೊಲೀಸ್ ಸಹಾಯವಾಣಿಗೆ ಕರೆ ಮಾಡಿ ಹೊಯ್ಸಳ ಪೊಲೀಸರು ಬಂದು ಕೆಲಸ ಮಾಡ್ತಿದ್ದ ಕಾರ್ಮಿಕರಿಗೆ ಕೆಲಸ ನಿಲ್ಲಿಸಲು ಹೇಳಿರ್ತಾರೆ.
ಅಲ್ಲ ರೀ, ಇವತ್ತು ಮೇ ಫಸ್ಟ್ ಡೇ, ಕಾರ್ಮಿಕರಿಗೆ ಯಾಕೆ ನೀವು ರಜಾ ಕೊಟ್ಕೊಂಡು ಆರಾಮಾಗಿ ಇರೋಕ್ಕಾಗಲಿಲ್ಲ?
ಹೌದು ಸರ್, ಗೊತ್ತು. ಕೆಲಸ ಮಾಡಬಾರ್ದು ನಿಜ. ಲೇಬರ್ ಕಾರ್ಡ್ ಮಾಡಿಸಿಲ್ಲ ಅಂದ್ರೆ ನಾವೇನ್ ಮಾಡ, ಅವ್ರು ಲೇಬರ್ ಮಾಡಿಸ್ಬೇಕಾಯ್ತು.
ಅಲ್ಲ, ನಿಮ್ಗೆ ಯಾರು ಕಾಂಟ್ಯಾಕ್ಟ್ ತೊಗೊಂಡಿದ್ದೆ ನಾನು ಬರಲಿ.
ಅವರು 15 ದಿನಕ್ಕೆ ಒಂದ್ಸಲ. ಅಲ್ಲ ಸರ್, ಇರೀ ನನ್ನ ಮಾತು ಕೇಳಿ.
ನೋಡಿ, ನಿಮಗೆ ಒಂದು ಟೆಂಡರ್
ಅವ್ರೇನೋ ಅವ್ರ ಹತ್ರ ಮಾತಾಡ್ತಿದ್ರು, ನಿಜ ಕೇಳಿದ್ವಿ. ಅದೇ ಹೇಳಿ, ನಾವು ಹೇಳಿದ್ ಕೇಳಿ.
ಕೊಡಬೇಕಾದ್ರೆ ರಿಸ್ಟ್ರಿಕ್ಷನ್ಸ್ ಇರ್ತದ್ರೆ ಹೇಳಿ.
15 ದಿನಕ್ಕೆ ಒಂದ್ಸಲ ಲೇಬರ್ ಚೇಂಜ್ ಆಗ್ತಾ ಇರ್ತಾರೆ. ನಾವು ಎಲ್ರಿಗೂ ಹೋಗಿ ಹಿಡ್ಕೊಂಡು ಹಿಡ್ಕೊಂಡು ಹಿಡ್ಕೊಂಬಂದು ಮಾಡ್ಸಕ್ಕಾಗುತ್ತೆ ಯಾರಿಗೆ?
ಅದನ್ನ ನೀವು ಸಂತೋಷ್ ಲಾಡ್ಗೆ ಹೋಗಿ ಹೇಳ್ಬಿಟ್ರಿ, ಹೇಳ್ತೀನಿ. 15 ದಿವ್ಸಕ್ಕೆ ಒಬ್ಬ ಕಾರ್ಮಿಕ ಇರ್ತಾನೆ ಸ್ವಾಮಿ, ನಮಗೆ ಲೇಬರ್ ಕಾರ್ಡ್ ಏನು ಬೇಡ, ನಮ್ಮೆಲ್ಲ ಫ್ರೀಯಾಗಿ ಬಿಟ್ಬಿಡಿ ಅಂತಾನೆ ಕೇಳ್ರಿ.
ಹಾಂ,
ಏನೇ ಹತಾಚುರಿ ಆದರೂ ನಾವು ಯಾರೂ ಬರೋದಿಲ್ಲ, ಜವಾಬ್ದಾರಿಗಳು ಬೇಡ, ನಾವು ಹಿಂಗೆ ಸಾಯ್ತೀವಿ ಅಂತಲೇ ಹೇಳ್ಬಿಡ್ರಿ.
ಯಾರು ಸಾಯ್ತಾರೆ ಸರ್? ಏನಕ್ಕೆ ಸಾಯ್ತಾರೆ ಹೇಳಿ?
ಈ ಕನ್ಸ್ಟ್ರಕ್ಷನ್ ಬೋರ್ಡಲ್ಲಿ ಏನಕ್ಕೆ ನಾವು ಮಾಡಿರೋದು ಹಂಗೆಲ್ಲನೂ?
ಅಲ್ಲಲ್ಲ, ಅದು ನೀವು ಮಾಡಿದ್ವಿ ನಿಜಾನೇ.
2005-6ರಿಂದ ನಾವು ಹೋರಾಟಗಳು ಮಾಡ್ಕೊಂಡು ಬಂದು ಕನ್ಸ್ಟ್ರಕ್ಷನ್ಸ್ ಬೋರ್ಡ್ ಮಾಡಿ ಈ ಸೆಸ್ಸಲ್ಲಿ ಒಂದು ನಿಮಿಷ ಹೇಳ್ತೀನಿ, ಏನು ತಮ್ಮ ಹೆಸರೇನು?
ನಾವು ಒಂದ್ ಜಾಗದಲ್ಲಿ. ಮಂಜುನಾಥ್.
ಮಂಜುನಾಥ್ ಅವರೇ, ಧರ್ಮಸ್ಥಳ ಹೇಳ್ತೀನಿ ಕೇಳಿಲಿ. ಈ ಕಾಂಟ್ರಾಕ್ಟಲ್ಲೂ 1% ಸೆಸ್ಸು ಕಾರ್ಮಿಕ ಇಲಾಖೆ ತೊಗೊಂಡಿಕೊಂಡಿದೆ. ಯಾರಿಗೋಸ್ಕರ? ನಿಮಗೋಸ್ಕರ. ಅದೆಲ್ಲನೂ ಬೇರೆ ಯಾರಿಗೂ ಸಾರ್ವಜನಿಕ ಕೊಡಬಾರ್ದು ಅಂತೆಲ್ಲ ಹೇಳಿ.
ಹೌದು ಸರ್, ನೀವು ಹೇಳಿದ್ ನಿಜಾನೇ. ಇವರು ನಮ್ಮ ಹತ್ರ ಲೇಬರ್ ಇರಲ್ಲ ಸರ್.
ನೀವು ನಿಮ್ಮ ಕುಟುಂಬ ಎಲ್ಲದಕ್ಕೂ ಬೇಕು. ಮತ್ತು ಲೇಬರ್ ಕಾರ್ಡ್ ಮಾಡಿಸ್ರಿ, ನೀವು ಯಾಕೆ ಮಾಡಿಸ್ಕೊಳಕ್ಕಾಗಲ್ಲ?
ನಾವು ಮಾಡಿಸಿದ್ವಿ.
ಏನು ತೊಂದರೆ ನಿಮಗೆ? ತೋರಿಸಿ ಅದನ್ನ.
ಮನೇಲಿದೆ.
ಎಲ್ಲ ಫೆಸಿಲಿಟಿ ಇದೆ ರೀ, ಎಲ್ಲ ಫೆಸಿಲಿಟಿ ಬರುತ್ತೆ.
ಇಲ್ಲ ಇಲ್ಲ, ನಾವು ಇದೆ ಸರ್.
ಬಾ ಬಾ ಬಾಪ ಇಲ್ಲಿ.
ಅಲ್ಲಲ್ಲ, ಎಲ್ಲ ಫೆಸಿಲಿಟಿ ಬರುತ್ತೆ, ಇವ್ರಿಗೆ ಬರುತ್ತಾನೆ.
ಯಾರಿಗೆ ಅದು ಹೇಳಿ, ಅದೇನು ಹೇಳಿ ನೀವು
ಎಲ್ರಿಗೂ ಇದೆ.
ಎಲ್ಲ ಫೆಸಿಲಿಟಿ ಬರುತ್ತೆ ರೀ. ಒಂದು ದಿವಸ ರಜೆ ಮಾಡಿ ಏನಾಗುತ್ತೆ?
ಹೌದೌದು, ರಜೆ ಮಾಡ್ಬೇಕಂತ ನಿಜ ಅದು.
ಹೇಳಿ, ಸಾರ್ವಜನಿಕವಾಗಿ ನೀವು ಹೇಳಿ ಅದು ನಿಮ್ಮ.
ವರ್ಷಕ್ಕೆ ಒಂದು ಟೈಮ್ ತಾನೆ, ವರ್ಷಕ್ಕೆ ಒಂದು ಟೈಮ್ ತಾನೆ.
ಹಾಂ ಹೇಳಿ,
ಮಾಡಿ ನೀವು ರಜೆ ಮಾಡಿ, ಪರವಾಗಿಲ್ಲ, ಏನಾಗೋದಿಲ್ಲ.
ಅದ್ರ ಜೊತೆ
ತಮ್ಮ ಹೆಸರು?
ಲೇಬರ್ ಕಾರ್ಡ್ ಏನ್ ಗೊತ್ತಾ, ನಮ್ಮ
ಹಾಂ, ಕೀರ್ತಿ ಅಂತೇಳಿ.
ಕೀರ್ತಿಯವರೇ.
ಹಾಂ ಹಾಂ,
ಇಲ್ಲಿ ಇವರು ಒಂದೊಂದು ಟೈಮು 15 ದಿನಕ್ಕೆ ಒಂದ್ಸಲ ಚೇಂಜ್ ಆಗ್ಬಿಡ್ತಾರೆ ನಮ್ಮ ಹತ್ರ ಲೇಬರ್.
ಅಲ್ಲ, ಚೇಂಜ್ ಆಗಲಿ, ಚೇಂಜ್ ಆದ್ರೂ.
ನೋಡಿ, ನೀನು ಒಂದು ದಿವಸ ಬಾ, 100 ದಿವಸ ಬಾ, ಕಾರ್ಮಿಕ ಕಾರ್ಮಿಕ ಲೆಕ್ಕ ಇಲ್ಲಿ.
ಹಾಂ,
ನಾನು ಹೇಳ್ತಾ ಇರೋದು ಕಾರ್ಮಿಕ ಕಾಯ್ದೆನ ಯಾಕೆ ನೀವು ಉಲ್ಲಂಘಿಸ್ತಾ ಇದ್ದೀರಾ?
ಯಾಕಂದರೆ ನೀವು ಕಾರ್ಡ್ ಮಾಡಿಸಿದ್ರೆ ಎಲ್ಲ ಫೆಸಿಲಿಟಿ ಇದೆ, ESI ಇದೆ,
ಹೌದು ನಿಜ ಸರ್, ಅದು ನೀವು ಹೇಳಿದ್ ನಿಜಾನೇ.
ನೀವು ಹಂಗಂದ್ರೆ 15 ದಿವ್ಸಕ್ಕೆ ಬರ್ತಾರೆ, ನಾವೇನು ಮಾಡೋಣ ಧಿಕ್ಕರ್ಸಂಗಿರಿ ಹೇಳ್ಬಿಡ್ರಿ ಇಲ್ಲೇ ನೀನೆ.
ಎಲ್ಲ ಇದೆ.
ಇದನ್ನ ನಾನು ಸಚಿವ್ರಿಗೂ ಕಾರ್ಮಿಕ ಆಯುಕ್ತರಿಗೂ ಕಳಿಸ್ತಾ ಇದ್ದೀನಿ ಇದನ್ನ.
ಹ್ಞೂ
ಲೈವಲ್ಲಿ ಮಂಜುನಾಥ್ ಅವರೇ ಹೇಳಿ, ನಾವು ಮಾಡಿಸ್ಕೊಳ್ಳಲ್ಲ ಕಣೆ ಧಿಕ್ಕಾರ, ಅದೇನು ಮಾಡ್ತೀರಾ ಮಾಡ್ಕೊಳ್ಳಿ ಏನಾಗಿದ್ರೆ ಹೇಳ್ಬಿಡಿ ಅದನ್ನ ನೋಡೋಣ.
ಆ ಥರ ಮಾಡ ನಾನು ಆ ಥರ ಹೇಳ್ದೆ, ನೀವೇ ಮಾತಾಡ್ತಾ ಇದ್ರಿ ಅದು.
ಮತ್ತೆ ಹೌದು, ನಿಮ್ಮ ಅನಿಸಿಕೆನ ಅದಾಗೋಯ್ತಾ ಇದೆಯಲ್ಲ ಈಗ.
ಹಂಗಲ್ಲ, ನಿಮ್ಮ ಫೆಸಿಲಿಟಿ ಇದಲ್ರಿ, ಎಲ್ಲ ಥರ ಫೆಸಿಲಿಟಿ ಇದೆ.
ಲೇಬರ್ಸ್.
ಆದರೆ ನಿಮಗೆ ಕಾರ್ಮಿಕ ಕಾಯ್ದೆಗಳು ನಿಮಗೆ ಕಸಕ್ಕೆ ಸಮಾನನಾ?
ESI ಅಕಸ್ಮಾತ್ ನಾಳೆ ಒಂಚೂರು ಹೆಚ್ಚಿಗೆ ಆದರೆ ನಿಮಗೆಲ್ಲ ದುಡ್ಡುಗಳು ಬರ್ತಾವಲ್ಲ, ನಿಮ್ಮ ಕಾರ್ಮಿಕರಿಗೆ ಬರುತ್ತೆ, ನೀವೇನು ಕಟ್ಟೋದೇ ಬೇಡಕ್ಕಾಗಲ್ಲ ಅಲ್ಲಿ. ಏನೋ ಅಷ್ಟು ಸಂತೋಷ್ ಲಾಡು ಮಾಡಿದಾರೆಲ್ಲ, ಗೊತ್ತಾಯ್ತಾ? ಹಾಂ, ಅಷ್ಟು ಫೆಸಿಲಿಟಿ ಇರ್ಬೇಕಾದ್ರೆ ಯಾಕೆ ಯೂಸ್ ಮಾಡ್ಕೋಬಾರ್ದು? ಹ್ಞೂ <laughs> ಏನ್ರಿ, ಇವಾಗನ ಮಾಡಿಬಿಡಿ, ಏನೂ ಆಗೋದಿಲ್ಲ.
ಆಯಿತು ಮಂಜುನಾಥ್ ಅವರೇ,
ನಮ್ಮನ್ನ ಯಾಕೆ ತೋರಿಸ್ತೀರ?
ನೀನು ಎಡ್ಡೆ ನಿಂತ್ಕೊಂಡಲ್ಲಪ್ಪ ನೀನೇ ಬಂದು.
ಬೇಡ ಬಿಡಿ, ಬೇಡ ಬಿಡಿ, ನಮ್ಮ ಯಾಕೆ ತಗೊಳ್ದು?
ಇದೆ. ಹಾಂ, ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಮದನ್.
ಹಾಂ, ಮದನ್.
ಮದನ್ ಮದನ್
ಓಕೆ ಮದನ್,
ಹ್ಞೂ ಹ್ಞೂ
ಇದೇ ನಮ್ಮ ಆಫೀಸು, ಇಲ್ಲೇ ಇದೆ. ಈ ನ್ಯೂಸ್ ಚಾನಲಲ್ಲಿ ಇದ್ದೀವಿ ಅಲ್ಲೇನೇ.
ಏ ರೂಮ್ ಬಿ ನೈ ದಿಯೆ.
ನೋಡಿ, ಕೇಳಿಸ್ಕೊಂಡ್ರಲ್ಲ ಅವ್ರು ಕೊಟ್ಟಂಥ ಉಡಾಫೆ ಉತ್ತರಗಳನ್ನು. ಅದರಲ್ಲೊಬ್ಬ ಕಾರ್ಮಿಕ ಹೇಳ್ತಾನೆ ನೋಡಿ, ಅವನು ರೂಮ್ ಕೂಡ ಕೊಟ್ಟಿಲ್ಲ ನಮಗೆ ಅಂತ ಹೇಳ್ತಾನೆ. ಅಂದರೆ ಇಲ್ಲಿ ಲೇಬರ್ ಕಾರ್ಡ್ ಕೂಡ ಇಲ್ವಂತೆ, ಅವನೇ ಹೇಳ್ತಿದ್ದಾನೆ ಅದನ್ನು. 15 ದಿನಕ್ಕೆ ಒಂದು ಸಲ ಕಾರ್ಮಿಕರು ಬದಲಾಗ್ತಾರೆ, ನಾನು ಯಾಕೆ ಮಾಡಿಸ್ಲಿ, ನಾನು ಎಲ್ಲಿಂದ ಮಾಡಿಸ್ಕೊಂಬರ್ಲಿ ಅಂತಾನೆ. ಅವನ ಹತ್ರನೂ ಏನು ಇದ್ದಂಗೆ ಕಾಣ್ತಾ ಇಲ್ಲ. ಇಲ್ಲಿ ಗುತ್ತಿಗೆದಾರರು ಯಾರು, ಇವರ ಬಳಿ ವರ್ಕ್ ಆರ್ಡರ್ ಇದೆಯಾ ಇಲ್ವಾ? ಗುತ್ತಿಗೆ ಕಾರ್ಮಿಕರಿಗೆ ಯಾವುದೇ ರೀತಿಯ ಕಾರ್ಮಿಕ ಇಲಾಖೆ ಗುರುತಿನ ಚೀಟಿ ಕೂಡ ಇವರ ಹತ್ರ ಇಲ್ಲ. ಅವರ ಸುರಕ್ಷತೆಗೆ ಬೇಕಾದ ಯಾವ ಸೌಲಭ್ಯಗಳು ಇಲ್ಲಿಲ್ಲ. ಯಾವ ರೀತಿ ಬಡ ಕಾರ್ಮಿಕರನ್ನು ಶೋಷಣೆ ಮಾಡ್ತಾ ಇದ್ದಾರೆ. ವೇತನ ಸಹಿತ ರಜೆ ನೀಡಬೇಕು ಮೇ 1 ಆ ದಿನ. ಆದರೆ ಇಲ್ಲಿ ಯಾವುದು ಕಾನೂನುಬದ್ಧವಾಗಿಲ್ಲ. ಇದನ್ನ ಸ್ಥಳೀಯ ಶಾಸಕರು ಕೂಡ ಗಮನಿಸಬೇಕಾಗ್ತದೆ. ಏನು ಹೇಳ್ತೀರಾ ಸ್ವಾಮಿ ಇದಕ್ಕೆ ತಾವು? ಕಾರ್ಮಿಕ ಇಲಾಖೆ ಸಚಿವರು ಸಂತೋಷ್ ಲಾಡ್ರವರು ಈ ಕೂಡಲೇ ಕ್ರಮ ತಗೋಬೇಕು ಇದಕ್ಕೆ.